ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಆಗಸ್ಟ್ ತಿಂಗಳ 1ನೇ ತಾರೀಕು ಮೊದಲ ಬಾರಿಗೆ ನಮ್ಮ ವಾಹಿನಿಯಲ್ಲಿ ಒಂದು ಚಲನಚಿತ್ರವನ್ನು ಪೂರ್ಣ ಪ್ರಮಾಣದಲ್ಲಿ ಪ್ರಸಾರ ಮಾಡಿದ್ವು. ನಮ್ಮ ವಾಹಿನಿಯ ಮಿತ್ರರಾದಂಥ ಪ್ರಕಾಶ್ ರಾಜ್ ಮೇಹು ಅವರ ನಿರ್ದೇಶನದ ಪ್ರಥಮ ಚಿತ್ರ DNA. ಆ ಚಿತ್ರದ ಬಗ್ಗೆ ಅದನ್ನು ಪ್ರಸಾರ ಮಾಡುವ ಮುನ್ನ ಅವರನ್ನು ಸ್ಟುಡಿಯೋಗೆ ಕರೆಸಿ ಮಾತಾಡಿಸಿದ್ವು. ಇವತ್ತು ಒಂದು ರೀತಿಯಲ್ಲಿ ಇದನ್ನು ಸಕ್ಸಸ್ ಮೀಟ್ ಅಂತ ಕರಿಬಹುದು. ಕೇವಲ 11 ದಿನಗಳಲ್ಲಿ 1 ಲಕ್ಷ ಜನ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಿದ್ದಾರೆ. ಒಂದು ಹೊಸ ಸಾಧ್ಯತೆಯನ್ನು ನಮ್ಮ ಎದುರಿಗೆ ತೆರೆದಿಟ್ಟಿದ್ದಾರೆ. ಆ ಒಂದು ಸಂತೋಷವನ್ನು ಹಂಚ್ಕೊಳ್ಳೋಕ್ಕೆ ಪ್ರಕಾಶ್ ರಾಜ್ ಮೇಹು ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮಸ್ಕಾರ ಪ್ರಕಾಶ್ ಅವರಿಗೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಕೇವಲ 11 ದಿನಗಳಲ್ಲಿ ನಿಮ್ಮ DNA cinema 1 lakh ವೀಕ್ಷಣೆಗಳನ್ನು ಪಡೆದಿದೆ. ಏನು ಅನ್ನಿಸ್ತಾ ಇದೆ ನಿಮಗೆ ಈಗ?
ಈ ಸಕ್ಸಸ್ ಮೀಟ್ ಅಂತ ನಾವು ಸಿನಿಮಾ ಥಿಯೇಟ್ರಲ್ಲಿ ಓಡಿದಾಗ ಒಂದು ಸಕ್ಸಸ್ ಮೀಟ್ ಅಂತ ಒಂದು ಪತ್ರಿಕಾಗೋಷ್ಠಿನ ಕರಿತೀವಿ.
ಹೌದೌದು ಹೌದು ಹೌದು.
ಈಗ ಆ ಥರದ ಒಂದು ಭಾವನೆ ನನಗೆ ಈ ಟೋಟಲ್ ಕನ್ನಡ ಯೂಟ್ಯೂಬ್ ಚಾನಲಲ್ಲೇ 11 ದಿನಕ್ಕೆ ಯಾವುದೇ ರೀತಿಯ ಸ್ಟಾರ್ಗಳಿಲ್ಲದೆ, ಅಬ್ಬರದ ಪ್ರಚಾರ ಇಲ್ಲದೆ ಸಹಜವಾಗಿ 1 ಲಕ್ಷ ಜನ ಈ ಸಿನಿಮಾನ ವೀಕ್ಷಿಸಿದರೆ ಅಂದರೆ ಇದು ನಿಜವಾಗ್ಲೂ ಸಕ್ಸಸ್ ಮೀಟೆ.
ಹ್ಞೂ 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 ಹೌದು ಹ್ಞೂ ಹ್ಞೂ
ಹಾಗಾಗಿ ನಾನು ತುಂಬ ಖುಷಿಯಾಗಿದ್ದೀನಿ.
<laughs> ನಿಮಗೆ ಈ ಸಿನಿಮಾ ಮಾಡಿದಾಗ, ಆ ಬಿಡುಗಡೆ ಮಾಡುವಾಗ, ಅದು ತಯಾರಾದ ಕಾಲಘಟ್ಟವೇ ಒಂದು ಸಂದಿಗ್ಧ ಪರಿಸ್ಥಿತಿ ಇದ್ದಾಗ ಏನೆಲ್ಲ ಹರ್ಡಲ್ಸ್ಗಳನ್ನು ದಾಟಿ ನೀವು ರಿಲೀಸ್ ಮಾಡಿದ್ರಿ, ಅದನ್ನು ನೀವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀರಿ. ಈಗ ನಮ್ಮ ವಾಹಿನಿಗೆ ಬಂದು ಇದನ್ನು ನಿಮಗೆ ಪ್ರಸಾರ ಮಾಡುವಾಗ ಅಂಥ ತೊಂದರೆ ಏನೂ ಆಗಲಿಲ್ಲ. ಯಾಕೆಂದರೆ ಸರಳವಾದ ಒಂದಿಷ್ಟು ಫಾರ್ಮಾಲಿಟೀಸು ನಾವು ಮಾಡಿದ್ದು.
ಹೌದು ಹೌದು.
ಅದನ್ನು ಹೇಳಿ ಸರ್. ಯಾಕೆಂದರೆ ಎಷ್ಟೋ ಜನ ಈಗ ನಾವು ಯೂಟ್ಯೂಬ್ಗೆ ಸಿನಿಮಾ ಕೊಟ್ಬಿಟ್ಟಿದ್ದೀವಿ ಅಂದರೆ ಎಲ್ಲ ರೈಟ್ಸು ಯೂಟ್ಯೂಬ್ನವ್ರು ತೊಗೊಂಬಿಟ್ಟಿದ್ದಾರೆ, ಅದರಿಂದ ಏನೋ ಲಕ್ಷ ಜನ ನೋಡಿದ್ದಾರೆ ಅಂದರೆ ಕೋಟಿ ಕೋಟಿ ದುಡ್ಡು ಬರುತ್ತೆ, ಹೀಗೆಲ್ಲ ಅಂದ್ಕೊಂಬಿಟ್ಟಿರ್ತಾರೆ. ಅದನ್ನು ಸ್ವಲ್ಪ ಬಿಡಿಸಿ ಹೇಳಿ.
ಹಾಗೇನಿಲ್ಲ. ಈಗ ಈ ಒಂದು ವಾಹಿನಿನಲ್ಲಿ ಎಷ್ಟು ಜನ ನೋಡಿದ್ದಾರೆ, ಅಷ್ಟು ಜನ ನೋಡಿರೋದ್ರಿಂದ ಎಷ್ಟು ದುಡ್ಡು ಬರುತ್ತೆ, ಅಷ್ಟು ದುಡ್ಡಲ್ಲಿ ನಿರ್ಮಾಪಕರಿಗೆ ಮತ್ತು ಈ ಚಾನಲ್ನ ಪ್ರದರ್ಶನ ಮಾಡಿದ್ದಕ್ಕೆ ಇಷ್ಟು ಪರ್ಸೆಂಟೇಜ್ ಅಂತ ನಾವು ಮಾತಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಹೌದು.
ಅದ್ರ ಪ್ರಕಾರ ಹಂಚಿಕೆ ಆಗುತ್ತೆ. ಸೊ ಇಲ್ಲಿ ಕೋಟಿ ಕೋಟಿ ಬಂದ್ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೋಟಿ ಕೋಟಿ ಹೃದಯಗಳನ್ನ ತಲುಪ್ತಾ ಇದೆ ಸಿನಿಮಾ.
ಹ್ಞೂ
ಆಮೇಲೆ ನೀವು ಬರೀ ಲಕ್ಷ ಜನ ನೋಡಿರೋದು ಮಾತ್ರ ಅಲ್ಲ, ಈ ಸಿನಿಮಾಗೆ ನೂರಾರು ವಿಮರ್ಶೆ ಅಂದರೆ ಕಾಮೆಂಟ್ಸ್ಗಳನ್ನ ಹಾಕಿದ್ದಾರೆ.
ಹ್ಞೂ ಹೌದೌದು.
ಆ ಕಾಮೆಂಟ್ಸ್ಗಳಲ್ಲಿ ಅದ್ಭುತ ಸಿನಿಮಾ, ಮಾರ್ವಲಸ್, ಹಾರ್ಟ್ ಟಚಿಂಗ್, ಪ್ರತಿಯೊಬ್ಬರೂ ಕೂತು ಕುಟುಂಬ ಸಮೇತ ನೋಡಬೇಕಾದ ಸಿನಿಮಾ, ದಯವಿಟ್ಟು ನೋಡಿ ಅಂತ ನೋಡಿರೋ ಪ್ರೇಕ್ಷಕರೇ ಕಾಮೆಂಟ್ಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು,
ಸೊ ಆ ಕಾಮೆಂಟ್ಗಳನ್ನ ಒಂದಷ್ಟು ಓದ್ತೀನಿ ನಾನು.
ಹೇಳಿ ಸರ್.
ನನಗೆ ಆ್ಯಕ್ಚುಲಿ ಈ ಲಕ್ಷ ಜನ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ಥರದ ಪ್ರತಿಕ್ರಿಯೆ ಬರ್ತಿದೆ ಅನ್ನೋದು ಬಹಳ ಸಂತೋಷದಾಯಕದ ವಿಷಯ.
ಬಂದಿದೆ ಅನ್ನೋದು. ಹ್ಞೂ
ದಯಾನಂದ್ KPN ಅವರು ಬರೀತಾರೆ, ಸೂಪರ್ ಮೂವಿ, ಈ ಸಿನಿಮಾ ನೋಡಿ ನನಗೆ ಕಣ್ಣೀರ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ, ಇದು ಒಂದು ಅದ್ಭುತ ಚಿತ್ರ ಅಂತ ಬರೀತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಧುಶಂಕರ್ ಅನ್ನೋರು, ಚಿತ್ರರಸಿಕರೇ, ಇದು ಇಡೀ ಕುಟುಂಬ ಕೂತು ನೋಡುವ ಸುಂದರ ಸಾಂಸಾರಿಕ ಚಿತ್ರ, ದಯಮಾಡಿ ಎಲ್ಲರೂ ಒಮ್ಮೆ ನೋಡಿ ಅಂತ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಗಂಗಗಿರಿ ಎನ್ನುವರು, ಕೃಷ್ಣ ಮತ್ತು ಯಶೋಧ ಅಮ್ಮನ ಸುಂದರ ಕಲ್ಪನೆಯ ಚಿತ್ರ ಅಂತ ಅವರದೇ ಆದ ಒಂದು ಹೊಸ ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ.
ಹ್ಞೂ ಕೊಟ್ಟಿದ್ದಾರೆ.
ಮತ್ತು ನಮ್ಮ ಚಲನಚಿತ್ರ ಸಂಭಾಷಣೆಕಾರರಾದಂಥ ಮತ್ತು ಕಲಾವಿದರು ಆದಂತಹ ಮಳವಳ್ಳಿ ಸಾಯಿ ಕೃಷ್ಣ ಅವರು ಬರೀತಾರೆ, ಅದ್ಭುತವಾದ ಚಿಂತನೆ, ಆಲೋಚನೆ, ಭಾವನೆಗಳ ಸಂಬಂಧಗಳ ಸಂಘರ್ಷ, ಹೃದಯಕ್ಕೂ ಕಣ್ಣು ಇದೆ, ಕರುಳಿಗೂ ಕಣ್ಣು ಇದೆ, ಭಾವನೆಗಳಿಗೂ ಮೀರಿದ ಸಂಬಂಧ.
ಹ್ಞೂ
ಈ ಸಿನಿಮಾವನ್ನು ತಮಿಳು ತೆಲುಗಿನವರು ಮಾಡಿದ್ದರೆ ಓಹೋ ಆಹೋ ಅಂತ ತೆಗೆದುಕೊಳ್ಳುತ್ತಿದ್ದರು, ಆದರೆ ನಮ್ಮ ಕನ್ನಡಿಗರ ದುರಂತ ಅಂತ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹ್ಞೂ
ಆಮೇಲೆ ಚೇತನಾಮ್ ಅನ್ನುವರು really one of the best movie for ever ಅಂತ ಬರೀತಾರೆ.
ಹ್ಞೂ
SGS Kannada vlogs ಅನ್ನೋರು, I don't know how much I have cried throughout the film, it was a such a emotional movie ಅಂತ ಬರೀತಾರೆ.
ಹ್ಞೂ
ಅನ್ನಪೂರ್ಣ ಗುರು ಅನ್ನೋರು, ಸೆಕೆಂಡ್ ಹಾಫಿಂದ ಕಣ್ಣೀರು ಹಾಕ್ತಾ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಬರೀತಾರೆ. ವೀಣಾ ಅಡಿಗ ಅನ್ನೋರು, it's a real incidents not a story ಅಂತ ಮೆನ್ಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಹೀಗೆ ಪ್ರತಿಯೊಬ್ಬರು ಕೂಡ ಪಾಸಿಟಿವ್ ಆಗಿ ತುಂಬ ಹೃದಯಕ್ಕೆ ತಗೊಂಡು ತುಂಬ ಫೀಲ್ ಮಾಡಿ ತುಂಬ ಒಳ್ಳೆಯ ಸಿನಿಮಾ ನೋಡಿದ್ವಿ ಮತ್ತು ನೀವು ನೋಡಿ ಅಂತ ಮೆನ್ಷನ್ ಮಾಡ್ತಾರೆ.
ಹೌದು,
ಇದು ನನಗೆ ಖುಷಿ ಕೊಟ್ಟಂಥ ವಿಷಯ.
ಎಲ್ಲ ಒಂದು ಎರಡು ಕಾಮೆಂಟ್ ಮಾತ್ರನೇ ಇರೋದು, ಅದು ಎಲ್ರಿಗೂ ಎಲ್ಲವೂ ಇಷ್ಟ ಆಗೋದಕ್ಕೆ ಸಾಧ್ಯವಿಲ್ಲ.
ಅದು ಇರುತ್ತೆ ಇರುತ್ತೆ ಇರುತ್ತೆ. ಹೌದು ಹೌದು ಹೌದು.
ಅಂದರೆ ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ನೀವು ಆರಂಭಕ್ಕೆ ಮುನ್ನ ಹೇಳಿದ್ರಲ್ಲ, ಇದನ್ನು ನೋಡಿದ ಮೇಲೆ ನಿಮಗೆ ಕೊನೆಯಲ್ಲಿ ಎರಡು ಹನಿ ಕಣ್ಣೀರಾದರೂ ಬಂದೇ ಬರುತ್ತೆ ಅಂತ, ಅದು ನಿಮ್ಮ ನಿರೀಕ್ಷೆಗೂ ಮೀರಿ ಕಣ್ಣೀರ ಕೋಡಿನೇ ಹರಿದಿದೆ ಅಂತ ಈ ಒಂದು.
ನಾನು ಭಾಳ ಸಂದರ್ಭದಲ್ಲಿ ವರದಣ್ಣ ಅವರು ಡಿಸ್ಕಸ್ ಮಾಡುವಾಗ ಅವರು ಕತೆ ಮತ್ತು ಸನ್ನಿವೇಶಗಳನ್ನ ವಿವರಣೆ ಮಾಡ್ತಾ, ಈ ಜಾಗದಲ್ಲಿ ಅಳ್ತಾರ್ರಿ, ಈ ಜಾಗದಲ್ಲಿ ಅಂತಾರ್ರಿ, ಈ ಜಾಗದಲ್ಲಿ ನಗ್ತಾರ್ರಿ ಅಂತ ಹೇಳ್ತಿದ್ರು.
ಹಾಂ ಹ್ಞೂ ಹಾಂ ಹಾಂ
ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಅಲ್ಲಲ್ಲ ಆಗಾಗೆ ರಿಯಾಕ್ಷನ್ ಬರ್ತಿತ್ತು.
ಹ್ಞೂ ಹ್ಞೂ
ಆ ಥರದ ಜೀನಿಯಸ್ ವರದಣ್ಣ ಅಂತ ಹೇಳಿದ್ದೆ.
ಹಾಂ ಹ್ಞೂ
ನಾನು ಅಂಥವ್ರ ಕೈ ಕೆಳಗಡೆ ಕೆಲಸ ಮಾಡಿ ಅವರಿಂದ ಕಲಿತು ನನಗೆ ನನ್ನದೇ ಆದಂಥ ಒಂದು ಈ ಥರದ್ದು ಆಗುತ್ತೆ ಅಂತ ನನಗೂ ಗೊತ್ತಿತ್ತು.
ಹ್ಞೂ
ಸೊ ಅದು ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರ ಶಿಷ್ಯ ಥರ ನಾನು ಅದನ್ನು ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದೀನಿ.
ಹ್ಞೂ ಅಂದರೆ Raj Kumar ಅವರ ಚಿತ್ರಗಳ ಕಾಲದಲ್ಲಿ ಇದ್ದಂಥ ಈ ಸಂಬಂಧಗಳ ಒಂದು ತಾಕಲಾಟ, ಜೊತೆಗೆ ಸಾಮಾಜಿಕ ಮೌಲ್ಯಗಳು, ಇದೆಲ್ಲವನ್ನು ಎತ್ತಿ ಹಿಡಿಯುವಂಥ ಚಿತ್ರವನ್ನು ಕೊಟ್ಟ ಒಂದು ಸಮಾಧಾನ ನಿಮಗೆ ಚಿತ್ರ ಬಿಡುಗಡೆ ಆದಾಗ ಒಂದು ಮಟ್ಟಕ್ಕೆ ಇತ್ತು. ಇವತ್ತು ಅದು ಜನರನ್ನು ತಲುಪ್ತಾ ಇದೆ.
ಹೌದು ಹೌದು,
ಕೋಟ್ಯಾಂತರ ರೂಪಾಯಿಗಳನ್ನು ಸಂಪಾದನೆ ಮಾಡೋದಕ್ಕಿಂತ ಕೋಟ್ಯಾಂತರ ಹೃದಯಗಳನ್ನು ತಲುಪ್ತಾ ಇದೆ ಅಂತ ಒಂದು ಮಾತು ಹೇಳಿದ್ರಿ.
ಹೃದಯಗಳನ್ನ ಹೌದು ಹೌದು. ಹಾಂ, ಅದೇ ಅಂದರೆ ಒಂದು ಒಳ್ಳೆಯ ಕಥೆ, ಒಳ್ಳೆಯ ಸಂಭಾಷಣೆ, ಸಾಹಿತ್ಯ, ಸಂಗೀತ, ಮತ್ತು ಒಳ್ಳೆಯ ಅಭಿನಯ, ಒಳ್ಳೆಯ ಛಾಯಾಗ್ರಹಣ, ಹೀಗೆ ಒಂದು ಒಳ್ಳೆ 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 ಅನ್ನುವ ಎಲ್ಲ ಅಂಶಗಳನ್ನು ಸೇರಿ ಒಂದು ರಾಜ್ಕುಮಾರ್ ಕಂಪನಿ ಸಿನಿಮಾ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಅದೇ ಮಾದರಿನಲ್ಲಿ ಮಾಡಬೇಕು ಅಂತಲೇ ನಾನು ಈ ಸಿನಿಮಾನ ಮಾಡಿರೋದು. ಅದು ಹಾಗೆ ಆಗಿದೆ ಮತ್ತು ಅದೇ ರೀತಿ ಜನರನ್ನು ಮುಟ್ತಾ ಇದೆ.
ಹ್ಞೂ ಹ್ಞೂ
ಅದು ಅಲ್ಲಿಗೆ ನಾನು ಯೋಚನೆ ಮಾಡ್ತಾ ಇರೋ ರೀತಿ ಸರಿ ಇದೆ ಅನ್ನುವ ಒಂದು ಕಾನ್ಫಿಡೆನ್ಸ್ ನನಗೆ ಬಂದಿದೆ.
ಹ್ಞೂ ಹ್ಞೂ. ಅಂದರೆ ಇದು ನಿಮ್ಮ ಮೊದಲನೇ ಚಿತ್ರ ಆದ್ದರಿಂದ ಇನ್ನು ಮುಂದಕ್ಕೆ ನೀವು ಸಾಕಷ್ಟು ಯೋಜನೆಗಳನ್ನು ಇಟ್ಕೊಂಡಿರೋದ್ರಿಂದ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದಕ್ಕೆ ಇದು ಒಂದು ಮಾನದಂಡ ಆಗಿದೆ.
ಹೌದು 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 ಹೌದು, ಇದೊಂದು ಹೌದು ಹೌದು. ಮತ್ತು ಇದೇ ಚಿತ್ರಕ್ಕೆ ನಮ್ಮ ಗುರುಗಳಾದ ನಾಗಾಭರಣ ಅವರು, ಆಮೇಲೆ ಶಿವರಾಜ್ ಕುಮಾರ್ ಅವರು, ರಾಘಣ್ಣ ಅವರು, ಅಪ್ಪು ಅವರು, ಜಗ್ಗೇಶ್ ಅವರು, ಇವರೆಲ್ಲರೂ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಇದು ಅಂದರೆ ಬರೀ ಟ್ರೈಲರು ಹಾಡುಗಳು ನೋಡೇನೆ ಇದೊಂದು ಒಳ್ಳೆಯ ಸಿನಿಮಾ ಅಂತ ಅನಿಸುತ್ತೆ ಅಂತ.
ಹ್ಞೂ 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 ಹ್ಞೂ.
ಇವತ್ತು ಅದು ನಿಜ ಆಗಿದೆ. ದಯವಿಟ್ಟು ಇವ್ರುಗಳೆಲ್ಲರೂ ಆ ಸಿನಿಮಾ ನೋಡಬೇಕು ಅಂತ ಬಯಸ್ತೀನಿ.
ಈಗ ತಾನೇ ಸಿನಿಮಾದ ಒಂದು ಟ್ರೈಲರ್ ನೋಡಿದ್ವಿ. DNA ಅಂತ ಸಿನಿಮಾ ಹೆಸರು. DNA ಅನ್ನೋದು ಪ್ರತಿಯೊಬ್ಬರಿಗೂ ಸಂಬಂಧ ಇರುವಂಥ ವಿಷಯ. ಸೊ ಹಾಗಾಗಿ ಸಿನಿಮಾ ಇರೋದೇ ಸಂಬಂಧಗಳ ಬಗ್ಗೆ. ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದು ಬಂದು ನಮ್ಮ ಪ್ರಕಾಶ್ ಅವರು. ನನಗೆ ಸುಮಾರು ಒಂದು 18-19 ವರ್ಷದ ಪರಿಚಯ. ನನ್ನ ಮೊದಲನೇ ಸಿನಿಮಾ ಅಪ್ಪು ಮಾಡಿದಾಗಿಂದನೂ ಅವರು ನಮ್ಮ ಜೊತೆಯಲ್ಲಿದ್ದವರು. ಸೊ ಅವ್ರು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಾಗಲಿ. ಈ ಪಿಕ್ಚರ್ಲಿ ಅಚ್ಯುತ್ರ ಅವರು ಮಾಡಿದ್ದಾರೆ, ಮತ್ತು ರೋಜರ್ ನಾರಾಯಣ್ ಆ್ಯಂಡ್ ಎಸ್ತರ್ ನರೋನಾ, ಆಮೇಲೆ ಮುಖ್ಯ ಪಾತ್ರದಲ್ಲಿ ಯಮುನಾ ಅವರು. ಆ್ಯಕ್ಚುಲಿ ಅವ್ರು ನಮ್ಮ ಶಿವಣ್ಣ ಅವ್ರ ಜೊತೆ ಮೋಡದ ಮರಿಯಲ್ಲಿ ಅನ್ನುವಂಥ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದರು. ಸೊ ಹಾಗಾಗಿ ಮಕ್ಕಳು ಕೂಡ ಒಂದಿಬ್ಬರು ಜನ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾರೆ ಟೀಸರಲ್ಲಿ. So I wishing them all the best. Cinema ಒಳ್ಳೆ ಸಕ್ಸಸ್ ಆಗಲಿ. Take care.
Hi, ಎಲ್ರಿಗೂ ನಮಸ್ಕಾರ. ಮಾತೃಶ್ರೀ ಎಂಟರ್ಪ್ರೈಸಸ್ ಮ್ಯಾಲರಪ್ಪರ್ ಪ್ರೊಡಕ್ಷನಲ್ಲಿ DNA ಅಂತ ಒಂದು ಸಿನಿಮಾ ಟ್ರೈಲರ್ ನೋಡಿದೆ. ಪ್ರಕಾಶ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಪ್ರಕಾಶ್ ಬಂದ್ಬಿಟ್ಟು ನಮಗೆ ಜನ್ಮದ ಜೋಡಿ ಟೈಮಿಂದ ತುಂಬ ಪರಿಚಯ. ಆ್ಯಂಡ್ ಚಿಗುರಿದ ಕನಸು, ಹೃದಯ ಹೃದಯ, ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ವಜ್ರಶ್ರೀ ಕಮೆಂಟ್ಸ್ ವರ್ಕ್ ಮಾಡ್ಕೊಂಬಂದವರು. ಸೊ ಅವರು ಒಂದು ಹೊಸ ಒಂದು I think new style of story ಅಂತ ಕಾಣುತ್ತೆ. DNA ಅಂದರೆ ಯೂಶ್ವಲಿ ಯಾರು ಆ ಥರ ಟೈಟ್ಲ್ ಇಡೋಕ್ಕೆ ಹೋಗಲ್ಲ, ಬಟ್ ಜನರಲಿ DNA ಅಂದಾಗ ಅದು ಸಂಬಂಧಪಟ್ಟ ವಿಷಯಗಳಿಗೆ ಆಳವಾಗಿ ಅರ್ಥ ಆಗುತ್ತೆ. ಆಮೇಲೆ ಸಾಕಷ್ಟು ಒಂದು ಏನು ಕುತೂಹಲ ಕ್ರಿಯೇಟ್ ಮಾಡೋಂಥ ಒಂದು ಸ್ಕ್ರಿಪ್ಟ್ ಆಗುತ್ತೆ. ಯಾಕಂದರೆ ಯಾಕೆ DNA, for what, there it's lot of suspense element in that. So ಒಂದು ಬೇಸಿಕಲಿ ಒಂದು social drama. I think how it moves. Trailer ತುಂಬ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ, ವಿಜುವಲ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ. And it starts with a good note. ಇದು ಈ KRS Kannambadi ಕಟ್ಟೆ ಯಾರು ಕಟ್ಟಿದ್ದು ಅಂದರೆ ವಿಶ್ವೇಶ್ವರಯ್ಯ, ಸರ್ ವಿಶ್ವೇಶ್ವರಯ್ಯ ಅಂತ ಸ್ಟಾರ್ಟ್ ಮಾಡ್ತಾರೆ. I think something is there ಅನ್ನೋದು ಒಂದು ಕಥೆಲಿ ಟ್ರೈಲಲ್ಲಿ ಗೊತ್ತಾಗುತ್ತೆ. ಸೊ ಮೈಲಾರಪ್ಪ ಅವರು ಅಷ್ಟೇ ತುಂಬ ಒಳ್ಳೆ ಸ್ನೇಹಿತರು. ಅವ್ರ ಪ್ರೊಡಕ್ಷನ್ ನೆಕ್ಸ್ಟ್ ನಾನು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ನನ್ನ ಕಸಿನೇ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಸಿನಿಮಾನೂ ಬೇರೆ ನಮಗೆ ಸಂಬಂಧಪಟ್ಟ ವ್ಯಕ್ತಿ ಪ್ರಕಾಶ್ ಆಗಿದ್ದರಿಂದ I think ಅವ್ರಿಗೆ ಆಲ್ the best and ಮೈಲಾರಪ್ಪವ್ರಿಗೂ all the best. ಒಳ್ಳೇದಾಗಲಿ, DNAಗೆ ಒಳ್ಳೆ ಸಕ್ಸಸ್ ಸಿಕ್ಕಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ಕೋತೀನಿ. All the best, good luck.
ಈಗ ತಾನೇ ನಾನು DNA ಸಿನಿಮಾದ ಕೆಲವು ತುಣುಕುಗಳನ್ನ ನೋಡಿದೆ, ಹಾಡುಗಳು, ಟೀಸರ್ಗಳು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ನಮ್ಮ ಜೀವನದ ಒಳಗೆ ನಡೆಯುವಂಥ ಒಂದು ವಿಷಯಗಳನ್ನ ಭಾಳ ಚೆನ್ನಾಗೇ ತೋರಿಸಿದ್ದಾರೆ ಅಂತ ಅನ್ನಿಸ್ತು. ಸಿನಿಮಾನ ಬೇಗ ನೋಡಬೇಕು ಅಂತ ಅನಿಸುತ್ತೆ ನನಗೆ. ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಡೈರೆಕ್ಟ್ ಮಾಡಿದವರು ಪ್ರಕಾಶ್ ಮೇವ್ ಅಂತ ನಮ್ಮ ಸ್ನೇಹಿತರು, ನಮ್ಮ ಈ ಕುಟುಂಬದಲ್ಲೇ ಬೆಳೆದವರು. ನಮ್ಮ ತಂದೆಯವರು ಸಿನಿಮಾಗ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ನಮ್ಮ ಶಿವಣ್ಣವ್ರ ಪಿಕ್ಚರಿಗೆ ಮಾಡಿದ್ದಾರೆ, ನನ್ನ ಪಿಕ್ಚರಿಗೆ ಮಾಡಿದ್ದಾರೆ. ಸೊ ನಮ್ಮ ಜೊತೆಗೆ ಓಡಾಡಿದವರು. ಈ ಮನೆ ಮಗ ಅಂತ ಹೇಳೋಕ್ಕೆ ನಾನು ಸಂಕೋಚ ಇಲ್ಲದೆ ಹೇಳ್ತೀನಿ, ಈ ಮನೆ ಮಗ ಅವರು. ಅದ್ಭುತವಾಗಿ ಮಾಡಿದ್ದಾರೆ ಸಾಂಗ್ಗಳು ಇವೆಲ್ಲ ನೋಡಿದೆ. ಆಮೇಲೆ ಒಂದು 2-3 ಯೋಗರಾಜ್ ಭಟ್ ಬರೆದಿರೋ ಸಾಂಗ್ಗಳು, Music, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಜೀವನದ ಸತ್ಯನ ಒಂದ್ಸಲ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಅದೇ ತಿರುಗಿ ನೋಡಿರಲ್ಲ, ಅಂಥವೆಲ್ಲ ಕಾಣ್ತಾ ಇತ್ತು ನನಗೆ. ನನಗೆ ತುಂಬ ಇಷ್ಟ ಆಯಿತು. ಪಿಕ್ಚರ್ ಏನೋ ಕಾಡುತ್ತೆ, ನೀವು ಮನೆಗೆ ಹೋಗ್ತಾ ಈ ಸಿನಿಮಾನ ತೊಗೊಂಡು ಹೋಗ್ಬೋದು ನೀವು ಮನೇಲಿ. ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಒಂದು ವೆಯ್ಟ್ ಮಾಡ್ತಿದ್ದಾರೆ ಅವರು, ಅವ್ರ ಎಫರ್ಟ್ ಎಲ್ಲ ಹಾಕಿದ್ದಾರೆ. ಇನ್ನು ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ಅವ್ರಿಗೆ ಬೇಕಾಗಿದೆ. ನಾನಂತೂ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತೀನಿ, ನನ್ನ ಜೊತೆ ನೀವು ಎಲ್ಲ ಬಂದು ನೋಡಿ. ಇಡೀ ಟೀಮ್ಗೆ ಒಳ್ಳೇದಾಗಲಿ, ಡೈರೆಕ್ಟ್ರಿಗೆ, ನಮ್ಮ ನಿರ್ಮಾಪಕರು ಮೈಲಾರಿ ಅವ್ರಿಗೆ, ಇಡೀ ಟೀಮ್ ಒಳ್ಳೇದಾಗಲಿ. ಇವರು ಇನ್ನೂ ಅಷ್ಟು ಸಿನಿಮಾಗಳು ಮಾಡಲಿ ಅಂತ ಆ ದೇವರಲ್ಲಿ ನನ್ನ ಪ್ರಾರ್ಥನೆ.
ಆತ್ಮೀಯ ಯುವ ನಿರ್ದೇಶಕ ಪ್ರಕಾಶ್ ರಾಜ್ ಅವರು DNA ಅಂತ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಯೋಗರಾಜ್ ಭಟ್ರು ಆ DNA jeans ಬಗ್ಗೆ ಒಂದು ಹಾಡನ್ನು ಇವತ್ತು ಆಕಸ್ಮಿಕವಾಗಿ ನನಗೆ ಕೇಳಿಸಿದ್ರು. ನಾನು ಆ ಹಾಡನ್ನು ಕೇಳಿದಾಗ ತುಂಬ ದಿಗ್ಭ್ರಾಂತನಾಗೋದೆ. ಕಾರಣ ಏನು ಅಂದರೆ, ಯಾವ ಒಂದು ಮನುಷ್ಯನ ಹುಟ್ಟು ಸಾವನ್ನು ವೇದಾಂತಗಳಲ್ಲಿ ಅಥವಾ ಭಾಗವತದಲ್ಲಿ ಅಥವಾ ಭಗವದ್ಗೀತೆಯಲ್ಲಿ ಏನು ಹೇಳ್ತಾರೆ ಅದನ್ನೆಲ್ಲ ಭಟ್ರು ಎಷ್ಟು ಚೆನ್ನಾಗಿ ಆಡು ಭಾಷೆಯಲ್ಲಿ ಯಾರೋ ಒಬ್ಬರು ಎದುರು ಬದುರು ಕೂತ್ಕೊಂಡು ಮಾತಾಡ್ತಾ ಇದ್ದರೆ ಹೇಗಿರುತ್ತೆ ಆ ಒಂದು ಫೀಲಲ್ಲಿ ಎಕ್ಸ್ಟ್ರಾರ್ಡಿನರಿ ಆದಂಥ ಒಂದು DNA ಬಗ್ಗೆ ಒಂದು ಹಾಡು ಇವತ್ತು ನಂಗೆ ಕೇಳಿಸಿದ್ರು. ನಂಗೆ ಅದು ಕೇಳಿದ ತಕ್ಷಣ ನನ್ನ ಮನಸ್ಸಿಗೆ ಅನಿಸಿದ್ದೇನು ಅಂದರೆ, ಬಹುತೇಕ ಭಟ್ರ ಸಾಂಗು ತುಂಬ ಹಿಟ್ಟಾಗುತ್ತೆ, ಬಟ್ ಈ ಸಾಂಗ್ ಇತಿಹಾಸದಲ್ಲಿ ಉಳಿದುಬಿಡುತ್ತೆ ಅಂತ ನನ್ನ ಮನಸ್ಸು ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ಅಂದರೆ, ಯಾರು, ಎಲ್ಲಿಂದ ಬಂದರು, ಯಾಕೆ ಬಂದರು, ಸಂಬಂಧ ಅಂದರೆ ಏನು, ಅದನ್ನು ಏನಂತ ಕರೀತಾರೆ, ಅದು ಹೆಂಗಿದೆ ಅಂದರೆ, ನಾನು ಭಟ್ರು ಕೂಡ ಅದರಲ್ಲಿ ಧ್ವನಿಗೂಡಿಸಿದ್ದಾರೆ, ಜೊತೆಗೆ ನಮ್ಮ ಸತೀಶ್ ಕೂಡ ಆಡ್ಬಿಟ್ಟಿದ್ದಾನೆ, ನಟ ಸತೀಶ್ ಕೂಡ ಆಡಿದ್ದಾನೆ. ಭಾಳ ಖುಷಿ ಆಯಿತು. ನನ್ನ ಪ್ರಕಾರ ಎಷ್ಟೋ ಜನ ಸಾಹಿತಿಗಳು ಒಬ್ಬರಲ್ಲೇ ಸೇರ್ಕೊಂಬಿಟ್ಟಾಗ ಒಂದು ದೊಡ್ಡ ಸಾಹಿತ್ಯ ಈಚೆ ಬರುತ್ತೆ. ನಾನು ಕೇಳ್ತಾ ಇದ್ದಂಥ ಸಾಹಿತ್ಯಗಳೆಲ್ಲ ಮುಂಚೆ ಸ್ವಲ್ಪ ವೇದಾಂತಿಕವಾಗಿ ಇರ್ತಾಯಿತ್ತು. ಇವತ್ತಿನ ಜನ್ರೇಷನ್ಗೆ ಒಂದು ಬಿಡಿಸಿ ಹೇಳುವಂಥ, ಆಡು ಭಾಷೆಯಲ್ಲಿ ಹೇಳುವಂಥ ಸಾಹಿತ್ಯ ನಾನು ಕೇಳಿದ್ದು ಇವತ್ತು ನಂಗೆ ತುಂಬ ಖುಷಿ ಆಯಿತು. ಆ ಒಂದು ಹಾಡು DNA ಚಿತ್ರಕ್ಕೆ ತುಂಬ ದೊಡ್ಡ ಬೆನಿಫಿಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಜೊತೆಗೆ ನನಗೆ ತುಂಬ ಖುಷಿ ಏನು ಅಂದರೆ, ಅದರಲ್ಲಿ ನಮ್ಮ ಮಾಸ್ಟರ್ ಆನಂದನ ಪಾಪು ಕೂಡ ಮಾಡಿದ್ದೆ. ಅದೊಂದು ಸಣ್ಣ ಮಗು ಅವನು ಮಾಡಿದ್ದಾನೆ ಅದರಲ್ಲಿ. ಆನಂದ ಹೆಂಗೆ ನನ್ನ ಜೊತೆ 25 ವರ್ಷದ ಕೆಳಗೆಲ್ಲ ಆ್ಯಕ್ಟ್ ಮಾಡಬೇಕಾಗಿದ್ದ, ಹಂಗೆ ಅವ್ರ ಮಗ. ಈ ಚಿತ್ರ ಕನ್ನಡಿಗರು ನಿಮ್ಮ ಮುಂದೆ ಬಂದಾಗ ಭಾಳ ಪ್ರೀತಿಯಿಂದ ನೋಡಿ ಆಶೀರ್ವಾದ ಮಾಡಿ. ನನಗೆ ಈ ಹಾಡು ಈ ವರ್ಷದ ಫೇವ್ರೇಟ್ ಹಾಡು.
ಯಾವಾಗಲೂ ನಮ್ಮ ಹಿರಿಯರು ಹೇಳಿದ ಹಾಗೆ ಮೂರು ಮೂಲಗಳನ್ನು ನಾವು ಹುಡುಕೋದಿಲ್ಲ. ಋಷಿ ಮೂಲ, ನದಿ ಮೂಲ ಹಾಗೂ ಸ್ತ್ರೀ ಮೂಲಗಳನ್ನು ಹುಡುಕೋದಿಲ್ಲ. ಹುಡುಕಬಾರದು ಅಂತ ಕೂಡ ಹೇಳುತ್ತೆ. ಅದಕ್ಕೆ ಕಾರಣ ಇದೇ ಇದ್ದರೂ ಇರಬಹುದೇನೋ. ಆ ಮೂಲದ ಸತ್ಯವನ್ನು ಹುಡುಕಿದಾಗ ನಮಗೆ ಅದನ್ನು ಎದುರಿಸುವಂತಹ ಶಕ್ತಿ ಇರುತ್ತೆ ಅನ್ನೋದು ಕೂಡ ನಾವು ನಂಬಕ್ಕೆ ಸಾಧ್ಯ ಇಲ್ಲ. ಈ ಸತ್ಯ ಮತ್ತು ಸುಳ್ಳಿನ ನಡುವೆ ಇರುವಂತಹ ಇಂತಹ ಒಂದು ಕೂದಲೆಳೆಯ ಈ ಅಂತರವನ್ನು DNA ತನ್ನದೇ ಆದಂತಹ ವಿಶಿಷ್ಟ ಸ್ವರೂಪದಲ್ಲಿ ಬಿಡಿಸಲಿಕ್ಕೆ ಪ್ರಯತ್ನಪಟ್ಟಿದೆ. ಪ್ರತಿಯೊಂದು ಚಿತ್ರದ ಆತ್ಮ ಈ ರೀತಿಯ ಒಂದು ಆಶಯದೊಂದಿಗೆ ತನ್ನನ್ನು ತಾನು ಸಾಧಿಸಿಕೊಳ್ಳುತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ಚಿತ್ರಕಥೆಯ ವಸ್ತು, ಚಿತ್ರದ ವಿಶೇಷತೆ ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೇಕ್ಷಕನ ಮನ ಮುಟ್ಟುವಂತಹ ಪ್ರಯೋಗ ನಿಜವಾಗಿಯೂ ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿದ್ದಂತಹ ಒಂದು ಚಲನಚಿತ್ರ ಪ್ರಜ್ಞೆ. ಅಂತಹ ಪ್ರಜ್ಞೆಯಾಗಿ DNA ತನ್ನನ್ನು ತಾನು ಸಾಬೀತು ಮಾಡಿಕೊಳ್ಳುತ್ತೆ ಅನ್ನುವಂತಹ ನಂಬಿಕೆಯೊಂದಿಗೆ ನನ್ನೊಡನೆ ಕೆಲಸ ಮಾಡಿದ ಪ್ರಕಾಶ್ ರಾಜ್ ಮೇಹುಗೆ ಇಷ್ಟು ವರ್ಷಗಳ ದೀರ್ಘ ತಪಸ್ಸಿಗೆ ಇನ್ನು ಮುಂದಿನ ನಿರಂತರತೆಗೆ ಇದು ಸಾಕ್ಷಿಯಾಗಲಿ ಅಂತ ಆಶಿಸ್ತಾ, ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಹೊಸ ಮೆರುಗನ್ನು, ಹೊಸ ಗರಿಮೆಯನ್ನು ಅದು ತಂದುಕೊಡಲಿ ಅಂತ ಬಯಸ್ತಾ DNAಗೆ ನನ್ನ ಶುಭಾಶಯಗಳನ್ನು ಹೇಳ್ತೇನೆ.
ನಮಗೆ ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡಿದಾಗ್ಲೂ ನಾವು ಮೊದಲು ನೋಡೋದೇ ಅಲ್ಲಿ ಎಷ್ಟು ವ್ಯೂಸ್ ಆಗಿದೆ ಅನ್ನೋದಕ್ಕಿಂತ ಏನು ಕಾಮೆಂಟ್ಸ್ ಬಂದಿದೆ.
ಹೌದು ಹೌದು,
ಯಾಕೆಂದರೆ ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗಬೇಕಾದ್ರೆ ಆ ಕಾಮೆಂಟ್ಗಳ ಮೂಲಕನೇ ಗೊತ್ತಾಗೋದು.
ನಿಜ.
ಅಲ್ಲಿ ಕೂಡ ಧೂರ್ತರಿರ್ತಾರೆ, ಬೇರೆ ಬೇರೆ ರೀತಿಯವರು, ವಿಕಾರಿಗಳು, ಎಲ್ಲ ಥರದ್ದು ಇರುತ್ತೆ.
ಅಷ್ಟು ಪ್ರಮಾಣದಲ್ಲಿ ಇಲ್ಲ, ಎರಡು ಮೂರು ಬಿಟ್ಟರೆ ಏನೂ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಇದರಲ್ಲಿ ಏನೂ ಇಲ್ವೇ ಇಲ್ಲ. ನಿಮ್ಮ ಸಿನಿಮಾದಲ್ಲಿ ಆ ಥರದ್ದು ಯಾವ ಕಾಮೆಂಟು ಇಲ್ಲ, ಯಾರೋ ಒಂದೋ ಎರಡೋ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹಾಂ ಹೌದು
ಒಬ್ಬರು ಯಾರೋ ತಮಿಳು DNA ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಅದು ಬಿಟ್ಟರೆ ಅಂಥವ್ರು ಯಾವುದು ಕಮೆಂಟ್ಸ್ ಇಲ್ಲ.
ಹೌದು ಹೌದು,
ನಮ್ಮ ಬೇರೆ ಸಂಚಿಕೆಗಳ ಬಗ್ಗೆ ನಾನು ಹೇಳ್ತಾ ಇರೋದು.
ಇಲ್ಲ. ಹಾಂ ನಿಜ ನಿಜ.
ಅದು ನಾವು ಅದನ್ನು ಗೊತ್ತಾಗಬಹುದು, ನಮಗೆ ಗೊತ್ತಾಗ್ಬಿಡುತ್ತೆ ಇದು ಏನು ಅಂತ.
ಹ್ಞೂ
ಅಲ್ಲಿ ಪ್ರಾಮಾಣಿಕವಾದಂಥ ಅನಿಸಿಕೆ ಇದ್ದಾಗ ನಾವು ಅದನ್ನು ತಗೊಂಡು ಅದರ ಒಂದು ಬೆಳಕಿನಲ್ಲಿ ನಾವು ಮುಂದಿನ ಹೆಜ್ಜೆ ಇಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಿಮಗೆ ಈ ಒಂದು ಅನುಭವ ಮುಂದಿನ ನಿಮ್ಮ ಯೋಜನೆಗಳಿಗೆ ಯಾವ ರೀತಿ ಒಂದು ಮಾರ್ಗದರ್ಶನ ಆಗಿದೆ?
ಅಂದರೆ ಬಹಳ ಸತಿ ಯೋಚನೆ ಮಾಡ್ತೀವಿ, ಒಳ್ಳೆ ಸಿನಿಮಾ ಬೇರೆ, ಸಕ್ಸಸ್ ಸಿನಿಮಾ ಬೇರೆ ಅಂತ ಭಾಳ ಸತಿ ಮಾತಾಡ್ತೀವಿ.
ಬೇರೆ. ಹೌದು.
ಆದರೆ ಒಳ್ಳೆ ಸಿನಿಮಾವೇ ಸಕ್ಸಸ್ನ ದಾರಿ ಅನ್ನೋದನ್ನು ರಾಜ್ಕುಮಾರ್ ಅವ್ರ ಸಿನಿಮಾಗಳು ತೋರಿಸ್ಕೊಟ್ಟಿದೆ.
ಹ್ಞೂ
ಸೊ ಅದೇ ನಮಗೆ ಬೆಸ್ಟ್ ಎಕ್ಸಾಂಪಲು.
ಹ್ಞೂ
ಕನ್ನಡ ಚಿತ್ರರಂಗಕ್ಕೆ ಇವತ್ತು ಹಲವಾರು ಮಾದರಿಗಳಿದೆ. ಈಗ ಕಲಾತ್ಮಕ ಚಿತ್ರದ ಮಾದರಿ ಒಂದು, ಪುಟ್ಟಣ್ಣ ಅವ್ರ ಚಿತ್ರಗಳ ಮಾದರಿ, ಈ ಥರ ಬೇರೆ ಬೇರೆ ಮಾದರಿಗಳಿದೆ.
ಹ್ಞೂ ಹೌದು.
ಅದೆಲ್ಲದರ ಜೊತೆಗೆ ರಾಜ್ಕುಮಾರ್ ಅವ್ರ ಸಿನಿಮಾದೊಂದು ಮಾದರಿ ಇದೆ. ಆ ರಾಜ್ಕುಮಾರ್ ಸಿನಿಮಾ ಮಾದರಿ ಏನಂದರೆ ಎಲ್ಲರಿಗೂ ಇಷ್ಟವಾಗುವ, ಎಲ್ಲರಿಗೂ ಅರ್ಥವಾಗುವ ಮತ್ತು ಎಲ್ಲರೂ ನೋಡಬಹುದಾದ ಸಿನಿಮಾಗಳ ಮಾದರಿ.
ಹ್ಞೂ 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 ಹ್ಞೂ
ಒಂದು ಯಶಸ್ಸು ಮತ್ತು ಒಳ್ಳೆಯದು ಎರಡೂ ಸೇರಿದ ಮಾದರಿ ರಾಜ್ಕುಮಾರ್ ಸಿನಿಮಾ ಮಾದರಿ.
ಹ್ಞೂ
ನಾನು ಆ ಸಿನಿಮಾ ಮಾದರಿಯಲ್ಲೇ ಸಿನಿಮಾ ಮಾಡಿದವನು.
ಹ್ಞೂ
ಮತ್ತು ಈ ಒಂದು ಭರವಸೆ ಪ್ರೇಕ್ಷಕರಿಂದ ಬಂದಿರುವಂಥ ಈ ಪ್ರತಿಕ್ರಿಯೆ ಅದೇ ಮಾದರಿ ಸರಿ, ಅದರಲ್ಲಿ ಮುಂದುವರಿಯೋಣ ಅನ್ನೋ ಭರವಸೆಯನ್ನು ನನಗೆ ಕೊಟ್ಟಿದೆ.
ಹ್ಞೂ ಹ್ಞೂ. ಆಮೇಲೆ ಇಲ್ಲಿ ನೀವು ಸಿನಿಮಾ ನಮಗೆ ಕೊಟ್ಟಿರೋದ್ರಿಂದ ನಿಮ್ಮ ಯಾವುದೇ ಹಕ್ಕುಗಳಿಗೆ ಚ್ಯುತಿ ಬರಲ್ಲ.
ಹೌದು
ಯಾಕೆಂದರೆ ಇದು ನೀವು ಯಾವತ್ತು ಹೇಳ್ತೀರೋ ಅಲ್ಲಿವರೆಗೂ ಈ ಸಿನಿಮಾ ನಮ್ಮ ವಾಹಿನಿಯಲ್ಲಿ ಲಭ್ಯವಿರುತ್ತೆ.
ಹೌದು ಹೌದು
ನೀವು ಆಗಲೇ ಹೇಳಿದ ಹಾಗೆ ಇದರಿಂದ ನಮಗೆ ಬರುವಂಥ ಒಂದು ಆದಾಯದಲ್ಲಿ ನಿಮಗೊಂದು ಪಾಲು, ವಾಹಿನಿಗೊಂದು ಪಾಲು ಅಂತ ಹೋಗುತ್ತೆ.
ಹೌದು.
ಇಷ್ಟೇ ಹೊರತು ಬೇರೆ ನಿಮ್ಮ ಈ ಸಿನಿಮಾಗೆ ಸಂಬಂಧಪಟ್ಟಂಥ Content ರೈಟ್ಸ್ ಇದೆಯಲ್ಲ, ಅದು ಯಾವುದಕ್ಕೂ ಚ್ಯುತಿ ಬರೋದಿಲ್ಲ.
ಇವತ್ತು ಈ OTT ಮತ್ತು ಈ TV ಅನ್ನೋದು ಕೂಡ ಒಂದು ದಂಧೆ ಥರ ಆಗ್ಬಿಟ್ಟಿದೆ.
ಹ್ಞೂ
ಈಗ ನಾವು 2 ಕೋಟಿ 3 ಕೋಟಿ ಯಾಕೆ ಸಿನಿಮಾ ಮಾಡಿರ್ತೀವಿ, ಒಳ್ಳೆಯ ಸಿನಿಮಾನೇ ಮಾಡಿರ್ತೀವಿ, ಬಟ್ ಯಾವ್ಯಾವುದೋ ಕಾರಣಕ್ಕೆ ಅದು ಜನ ರೀಚ್ ಮಾಡಲ್ಲ.
ಹೌದು. ಹ್ಞೂ
ಆಗ ನಾವು ವಾಹಿನಿಯವ್ರ ಹತ್ರ ಹೋದಾಗ ಇಡೀ ಸಿನಿಮಾನ ಎಲ್ಲ ರೈಟ್ಸ್ಗಳು ಕೊಟ್ಬಿಡಿ, 3 ಲಕ್ಷ ಕೊಡ್ತೀವಿ, 5 ಲಕ್ಷ, ಮ್ಯಾಕ್ಸಿಮಮ್ 5 ಲಕ್ಷ ಅಂಥೇಳಿ ನಮ್ಮ ಸಿನಿಮಾನೂ ಕೇಳಿದರು.
ಹ್ಞೂ ಹಾಂ ಹ್ಞೂ ಹ್ಞೂ
ಆದರೆ ಅದು ದುಡ್ಡು ಸಿಗಲ್ಲ, ಮತ್ತು ಅದರ ಹಕ್ಕು ನಮ್ಗೆ ಉಳಿಯಲ್ಲ.
ಹ್ಞೂ ಉಳಿಯಲ್ಲ.
ಈ ಥರದ ಒಂದು ವಾತಾವರಣದಲ್ಲಿ ನಮ್ಮ ನಿರ್ಮಾಪಕರು ಬೇಡ, ಅದನ್ನು ಕೊಡೋದೇ ಬೇಡ ಅಂತ ಇಷ್ಟು ವರ್ಷ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ಈಗ ಅಟ್ಲೀಸ್ಟ್ ಅದು ಬಂದಷ್ಟು ಬರಲಿ, ಜನಕ್ಕೆ ಅದು ರೀಚ್ ಆಗಲಿ, ಮತ್ತು ನಮ್ಮ ಹತ್ರನೇ ಅದರ ರೈಟ್ಸ್ ಉಳಿಲಿ ಅನ್ನೋ ಕಾರಣಕ್ಕೆ ಯೋಜನೆ ಮಾಡಿ ಈ ಒಂದು ವಾಹಿನಿಗೆ ಈ ಒಂದು ಇದರಲ್ಲಿ ಕೊಟ್ವಿ.
ಹ್ಞೂ.
ಸೊ ಹಾಗಾಗಿ ಅದು ಒಳ್ಳೆಯದಾಯಿತು ಅಂತ ನನಗನ್ಸುತ್ತೆ.
ಸಂಬಂಧ ಅನ್ನೋದು ದೊಡ್ಡದು ಕಣ. ಸಂಬಂಧ ಅನ್ನೋದು ದೊಡ್ಡದು ಕಣ.
ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ.
ಬೆಟ್ಟದ ಮೇಲಣ ನೆಲ್ಲಿಕಾಯಿ, ಸಮುದ್ರದೊಳಗಣ ಉಪ್ಪು. ಬೆಟ್ಟದ ಮೇಲಣ ನೆಲ್ಲಿಕಾಯಿ, ಸಮುದ್ರದೊಳಗಣ ಉಪ್ಪು.
ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ.
ಸಂಬಂಧವಯ್ಯ ಸಂಬಂಧವಯ್ಯ ಸಂಬಂಧವಯ್ಯ. ಸಂಬಂಧ ಅನ್ನೋದು ದೊಡ್ಡದು ಕಣ. ಸಂಬಂಧ ಅನ್ನೋದು ದೊಡ್ಡದು ಕಣ. ಸಂಬಂಧ ಅನ್ನೋದು ದೊಡ್ಡದು ಕಣ.
ನೀವು ಈ ಸಿನಿಮಾದ ಕ್ಯಾಪ್ಟನ್, ನಿರ್ದೇಶಕರು. ನೀವು ನಮ್ಮ ವಾಹಿನಿಗೆ ಬಂದಿದ್ದೀರಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಹೇಳಿದ್ದೀರಿ. ನಿಮ್ಮ ಹಿಂದೆ ಒಂದು ದೊಡ್ಡ ತಂಡವೇ ಇದೆ. ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಒಬ್ಬ ನಿರ್ಮಾಪಕರಿದ್ದಾರೆ.
ಹೌದು,
ಅವರಿಗೆ ಈ ಒಂದು ನಿಮ್ಮ ಈ ಒಂದು ನಡೆ, ನಮ್ಮ ವಾಹಿನಿಗೆ ಇದನ್ನು ಕೊಟ್ಟಿದ್ದು, ಇಷ್ಟು ಜನ ನೋಡಿರೋದು, ಇದರ ಬಗ್ಗೆ ಸಮಾಧಾನ ಇದೆಯಾ?
ಯಾವುದೇ ಒಬ್ಬ ನಿರ್ಮಾಪಕ ಇಲ್ಲದೆ ಯಾವುದೇ ಸಿನಿಮಾಗಳಾಗೋದಿಲ್ಲ.
ಹ್ಞೂ ಆಗಲ್ಲ.
ಯಾಕೆಂದರೆ ಒಬ್ಬ ನಿರ್ದೇಶಕ ಕಥೆ ಮಾಡ್ಕೋಬೋದು, ಆರ್ಟಿಸ್ಟ್ಗಳನ್ನು ಬುಕ್ ಮಾಡ್ಬೋದು, ಟೆಕ್ನಿಷಿಯನ್ನ ಬುಕ್ ಮಾಡ್ಬೋದು, ಒಳ್ಳೆ ಸಿನಿಮಾ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹ್ಞೂ
ಅದೆಲ್ಲ ಮಾಡೋದಕ್ಕೆ ಹಣ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹೌದು.
ಸೊ ಒಬ್ಬ ನಿರ್ಮಾಪಕನೇ ಬೆನ್ನೆಲುಬು.
ಹ್ಞೂ
ಸೊ ಆ ಥರ ನಮಗೆ ಮೈಲಾರಪ್ಪನವರು ಈ ಕಥೆ ಕೇಳಿ, ಯಾವುದೇ ಸ್ಟಾರ್ ಇಲ್ಲದೆ ಇದ್ದರೂ ಕೂಡ ಒಳ್ಳೆಯ ಕಥೆ ಅನ್ನೋ ಕಾರಣಕ್ಕೆ ಈ ಕಥೆನ ಒಪ್ಪಿ ಸಿನಿಮಾ ಮಾಡಿದ್ರು.
ಹ್ಞೂ ಹ್ಞೂ
ಆದರೆ ಈ ಕೊರೋನಾ ಇದರಲ್ಲಿ ನಮ್ಮ ಸಿನಿಮಾ ಏನಾಗೋಯಿತು, ಎಲ್ಲಿಯೂ ರೀಚ್ ಆಗದ ಥರ ಒಂದು ವಾತಾವರಣ ಕ್ರಿಯೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಬೇಜಾರು ಇತ್ತು. ಈಗ ನಾನು ಹೇಳಿದ್ನಲ್ಲ, 5 ಲಕ್ಷ 3 ಲಕ್ಷ ಕೇಳಿದಾಗ ಯಾರಿಗೂ ಕೊಡೋದೇ ಬೇಡ ಅಂತಿದ್ರು.
ಹೌದು.
ಈಗ ಅಟ್ಲೀಸ್ಟ್ ಎಷ್ಟಾರು ಬರಲಿ, ಹಕ್ಕು ನಮ್ಮ ಹತ್ರ ಇರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಕೊಟ್ವಿ.
ಹ್ಞೂ ಹ್ಞೂ
ಈಗ ಇಷ್ಟೆಲ್ಲ ವೀಕ್ಷಣೆಗಳಾಗಿದೆ, ಹಿಂಗೆಲ್ಲ ಕಾಮೆಂಟ್ ಬರ್ತಿದೆ ಅಂತ ನೋಡ್ಬಿಟ್ಟು ಅವ್ರು ಏನು ಹೇಳಿದ್ರು, ದುಡ್ಡು ಬಂದಷ್ಟು ಬರಲಿ ಪ್ರಕಾಶ್ ಅವರೇ, ಮೈಲಾರಪ್ಪ ಒಳ್ಳೆ ಸಿನಿಮಾ ಮಾಡ್ದ, ಮೊದಲನೇ ಸಿನಿಮಾ ಅಂತ ಒಂದು ಹೆಸರು ಬಂತಲ್ಲ ಸಾಕು, ಜನ ನೋಡಲಿ ಬಿಡಿ ಅಂತ ಖುಷಿಯಾಗಿ ಹೇಳಿದ್ರು.
ಹ್ಞೂ ಹ್ಞೂ ಹಾಂ, ಅದೇ ಬೇಕಾಗಿರೋದು.
ಹೌದು
ಯಾಕೆಂದರೆ ರೈತ ಬೆಳೆ ಬೆಳೀತಾನೆ, ಅದಕ್ಕೆ ಸರಿಯಾದ ಬೆಲೆ ಸಿಕ್ಕದೇ ಇದ್ದಾಗ ದಾರಿನಲ್ಲಿ ಚೆಲ್ಬಿಟ್ಟು ಹೋಗ್ತಾನೆ.
ಹೌದು
ಹಾಗೆ ನೀವು OTTಗೆ ಹೋಗ್ತೀರಾ, ಇನ್ಯಾವುದೋ TV ವಾಹಿನಿಗೆ ಹೋಗ್ತೀರಾ, ಅವರು 6 ಕಾಸಿಗೆ 3 ಕಾಸಿಗೆ ಕೇಳ್ತಾರೆ, ನಿಮ್ಮ ಎಲ್ಲ ಹಕ್ಕುಗಳನ್ನು ಕಿತ್ತಿಟ್ಕೋತಾರೆ ನೀವು ಹೇಳ್ದಂಗೆ.
ಹೌದು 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 ಹೌದು,
ಆಮೇಲಕ್ಕೆ ಅದು ಎಷ್ಟು ವೀಕ್ಷಣೆ ಆಗುತ್ತೆ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ, ಗೊತ್ತೂ ಆಗೋದಿಲ್ಲ.
ಗೊತ್ತೂ ಆಗಲ್ಲ. ಹೌದು ಹೌದು
ಅಂಥ ಒಂದು ಪರಿಸ್ಥಿತಿ ಇರುವಾಗ ಇಲ್ಲಿ ನಿಮ್ಮ ಹಕ್ಕುಗಳಿಗೆ ಚ್ಯುತಿ ಬರದೇ ಇರೋ ರೀತಿಯಲ್ಲಿ ಜನಗಳನ್ನು ತಲುಪ್ತಾ ಇದೆ.
ಹೌದು ಹೌದು.
ಇದು ಒಂದು ರೀತಿಯಲ್ಲಿ ಸಹಕಾರ ತತ್ವದಲ್ಲಿ ಹೋಗ್ತಾ ಇರುವಂಥ ಒಂದು ಇದು. ಇದರ ಟೈಟ್ಲ್ ಬಗ್ಗೆ ಯಾರೋ ಒಬ್ಬರು DNA ಅನ್ನೋ ಟೈಟ್ಲ್ ಸರಿ ಹೋಗಲಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಈಗ ಒಂದು ಸಿನಿಮಾ ಸಕ್ಸಸ್ ಆಗಿಬಿಟ್ರೆ ಎಂಥ ಟೈಟ್ಲ್ ಇಟ್ಟಿದ್ದೀರಿ ಅಂತಾರೆ, ಅದೇ ಫೇಲ್ಯೂರ್ ಆದಾಗ ಎಲ್ಲ ಕಾರಣಗಳು ಬರುತ್ತೆ.
ಅಂದರೆ ಈಗ ಸು ಫ್ರಮ್ ಸೋ ಅಂತ ಒಂದು ಸಿನಿಮಾ ಬಂದಿದೆ, ಸೂಪರ್ ಹಿಟ್ ಆಗಿದೆ.
ಕರೆಕ್ಟು, ಹೌದು.
ಎಷ್ಟು ಜನಕ್ಕೆ ಆ ಸಿನಿಮಾ ಹೆಸರು ಹೇಳಕ್ಕೆ ಬರುತ್ತೆ ಕನ್ನಡದವ್ರಿಗೆ, ಅದರಲ್ಲೂ ಅವಿದ್ಯಾವಂತರಿಗೆ
ಅದು ರಿಲೀಸ್ ಆದಾಗಲೇ ಇಂಥದ್ದೊಂದು ಸಿನಿಮಾ ಬಂದಿದೆಯಾ ಅಂತ
ಈ ಬಂದಿದೆ ಅಂತ. ಸೊ ಅದು ಹಿಟ್ಟಾದಾಗ ಅದೇ ಪ್ಲಸ್ಸಾಗಿ ಕಾಣಿಸುತ್ತೆ.
ಅದೇ ಪ್ಲಸ್ ಆಗಿ ಕಾಣಿಸುತ್ತೆ.
ಸೊ ಅದು ರೀಚ್ ಆಗದೇ ಇದ್ದಾಗ ಕೆಲವ್ರಿಗೆ ಅದು DNA ಅನ್ನೋದು ಇವತ್ತೆಲ್ಲ ಆಡು ಮಾತಿನಲ್ಲಿರುವಂಥದ್ದು. ಇವನ್ ಎಷ್ಟು ಯಾವುದೇ ಒಂದು ಕನ್ನಡಿಗರು ಕೂಡ DNA ಅನ್ನೋದು ಬಿಟ್ಟು ಕನ್ನಡದಲ್ಲಿ ಯಾರೂ ಅದನ್ನು ಬಳಸೋದಿಲ್ಲ.
ಹೌದು ಹೌದು ಹೌದು. ಹ್ಞೂ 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 ಹೌದು ಹೌದು ಹೌದು.
DNA test ಮಾಡಿಸಿದ್ರ ಅಂತಲೇ ಬಳಸೋದು. ಸೊ ಹಾಗಾಗಿ ಅದು ಆಮೇಲೆ DNA ಅನ್ನೋದು ನಮಗೆ ನಮ್ಮ ಕಥೆನಲ್ಲಿ ಎರಡು ರೀತಿ ಕನೆಕ್ಟ್ ಆಗ್ತಿದೆ.
ಹಾಂ
ಒಂದು ಈ ವಂಶವಾಹಿನಿಗೆ ಸಂಬಂಧಪಟ್ಟಿದ್ದೇ ವಿಷಯಗಳೊಂದು, ಇನ್ನೊಂದು ಕಡೆ ತಾಯಿ ತಂದೆ ಮಗನ ಹೆಸರು ಅಲ್ಲಿಗೆ ಸೇರುತ್ತೆ DNAಗೆ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಎರಡೂ ಕಡೆ ಅದು ವರ್ಕ್ ಆಗಿದೆ.
ಹ್ಞೂ
ಸೊ ನನಗೆ ತುಂಬ ಜನ ಒಳ್ಳೆಯ ಟೈಟ್ಲು ಅಂತಲೇ ಹೇಳಿದ್ರು.
ಹಾಂ, ಅದೇ ನೀವು ಹೇಳ್ದಂಗೆ ಅದು ಸಕ್ಸಸ್ ಆಗ್ಬಿಟ್ಟಿದ್ದಿದ್ರೆ ಸೂಪರ್ ಟೈಟ್ಲ್ ಇಟ್ಟಿದ್ದೀರಿ, ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿರೋರು.
ಹೌದು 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 ಹೌದು
ಈಗ ಎಲ್ಲೋ ಒಬ್ಬೊಬ್ರಿಗೆ ಅನಿಸುತ್ತೆ ಆ ಹೆಸರು ಇಡಬಾರ್ದಾಗಿತ್ತು, ಈ ಹೆಸರು ಇಡಬೇಕಾಗಿತ್ತು ಅಂತ. ಎಷ್ಟೋ ಸಿನಿಮಾಗಳು ನೀವು ಹೇಳ್ದಂಗೆ Raj Kumar ಕಂಪನಿ ಸಿನಿಮಾಗಳನ್ನೇ ಟೈಟ್ಲನ್ನು ಎಷ್ಟೋ ಸರಿ ಬದಲಾಯಿಸಿರೋದಿದೆ.
ಹೌದು ಹೌದು ಹೌದು
ಆಮೇಲೆ ಮೊದಲಿದ್ದಿದ್ದ ಟೈಟಲ್ಗೆ ಮತ್ತೆ ಸ್ಟಿಕ್ ಆಗಿರೋ ಅಂಥದ್ದು ಉದಾಹರಣೆಗಳಿದೆ.
ಇದೆ. ಹೌದು ಹೌದು
ಅಂದರೆ ಸಕ್ಸಸ್ ಆದರೆ ಟೈಟ್ಲು ಓಕೆ, ಸಕ್ಸಸ್ ಆಗಲಿಲ್ಲ ಅಂದರೆ ಇಲ್ಲ ಅಂತ.
ಹೌದು ಹಾಂ ಹೌದು,
ಈ ಒಂದು ಸಿನಿಮಾ ನಿಮಗೆ ನಮ್ಮ ವಾಹಿನಿಯಲ್ಲಿ ಪ್ರಸಾರವಾಗುವ ಮೂಲಕ ಸಾಕಷ್ಟು ಆತ್ಮವಿಶ್ವಾಸವನ್ನು ತುಂಬಿದೆ ಅನ್ನುವ ಆತ್ಮವಿಶ್ವಾಸ ನಮಗಿದೆ.
ಖಂಡಿತ.
ನೀವು ಸಹ ಮುಂದಿನ ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೀರಿ, ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಮಾಡಬೇಕು ಅಂತ ಇದ್ದೀರಿ. ನಿಮ್ಮ ಎಲ್ಲ ಯೋಜನೆಗಳು ಕೈಗೊಳ್ಳಲಿ. ಮುಂದೆ ನಿಮಗೆ ಇವತ್ತಿನ ರೀತಿ ಸಕ್ಸಸ್ ಅಲ್ಲ, ನಿಜವಾದ ರೀತಿಯಲ್ಲಿ ಇನ್ನಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ಕೊಡುವಂಥ ಸಕ್ಸಸ್ಸು ನಿಮ್ಮದಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.